ಅಲ್ಲ, bolero car.
ಹಾಂ ರೀ.
ಯಾವ್ದು ಸರ್ ಮಾಡಲದು?
ಎರಡು ಸಾವಿರದ ಎಂಟು ರೀ.
ಎರಡು ಸಾವಿರದ ಎಂಟು.
ಹಾಂ ರೀ.
ಓನರ್ ಎಷ್ಟು ಯಾರು ಸರ್?
Second ಓನರ್ ರೀ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಒಂದು ಲಕ್ಷ ಎಪ್ಪತ್ತು ಸಾವಿರ ರೀ.
ಓಕೆ, ಡೀಸೆಲ್ ಗಾಡಿ ಅಲ್ಲ?
ಹಾಂ, diesel.
Okay, F C insurance ಎಲ್ಲ ಮುಟ್ಟಿದೆ ಸರ್?
ಎಫ್ ಸಿ ಈಗ ಪಾಸಿಂಗ್ ಈಗ ಇನ್ನೊಂದು ಯಾರು ಹದಿನೈದು ಹಾಕೋದ್ರಿ ನಾವು.
ಎಷ್ಟು?
ನಾವು ಹದಿನೈದು ದಿವ್ಸ ಪಾಸಿಂಗ್ ಮಾಡ್ಸೋಕೆ ಕೊಟ್ಟಿವಿ ಸರ್, ರೀಪಾಸಿಂಗ್.
ರೀಪಾಸಿಂಗ್ ಆಗಿದೆಯಾ?
ಹಾಂ, ಇನ್ನೂ ಕೊಟ್ಟಿವಿ ರೀ ಮಾಡಾಕ.
ಕೊಟ್ಟಿದ್ದೀರಾ?
ಹಾಂ, ಇನ್ನೊಂದು ಆರ್ ಸಿ ಕಟ್ಟ ಬರ್ಬೇಕು ರೀ, ಪಾಸಿಂಗ್ ಆಯ್ತು ರೀ ಈಗ.
ಹ್ಞೂ.
ಇನ್ನೊಂದು ಹದಿನೈದು ದಿನ ರೀ.
ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಚಾಲ್ತಿ ಐತ್ರಿ ಈಗ.
ಲ್ಯಾಪ್ಸ್ ಆಗಿದೆಯಾ?
ಇಲ್ಲ ರೀ, ಚಾಲ್ತಿ ಐತ್ರಿ.
ಚಾಲ್ತಿ ಇದೆಯಾ?
ಹಾಂ ರೀ.
ಟೈರೆಲ್ಲ ಹಂಗೆ ಗಾಡೀಲಿ?
ಹ್ಞೂ ರೀ.
ಟೈಯರು ಎಷ್ಟು ಪರ್ಸೆಂಟ್ ಇದ್ದಾವೆ?
ಒಂದು ಅರವತ್ತು ಪರ್ಸೆಂಟ್ ಐತ್ರಿ.
ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಐತ್ರಿ.
ಓಕೆ, ಗಾಡಿ ರೀಪೇಂಟು ಟಚಪ್ ಏನಾದರೂ ಆಗಿದೆಯಾ?
ರೀಪೇಂಟಿಂಗ್ ಐತ್ರಿ.
ರೀಪೇಂಟ ಆಗಿದೆಯಾ?
ಆಯ್ತು ರೀ.
ಹಾಂ, ಅಂದರೆ ಆಕ್ಸಿಡೆಂಟ್ ಆಗಿ ರೀಪೇಂಟ್ ಆಗಿರೋದಾ, ಸುಮ್ಮನೆ ಜಸ್ಟ್ ರೀಪೇಂಟ್?
ಏ ಏನು ಏನಿಲ್ಲ ರೀ, ಜಸ್ಟ್ ಸ್ವಲ್ಪ ಅಲ್ಲೇ ಜಂಗ್ ಹತ್ತಿರ.
ಹ್ಞೂ.
ಹಾಂ, ಸ್ವಲ್ಪ ಮಾಡಿಸಿ.
ಹಂಗಾರೆ ಟಿಂಕರಿಂಗ್ ಕೆಲಸ ಏನಿಲ್ಲ?
ಏನಿಲ್ಲ ರೀ.
ಓಕೆ, ಗಾಡಿ ಕಂಡೀಷನ್ ಹೆಂಗಿದೆ, ಇಂಜಿನು?
ಕಂಡೀಷನ್ ಚಲೋ ರೀ.
ಏನು ಪ್ರಾಬ್ಲಮ್ ಇಲ್ಲ ಈಗ?
ಏನಿಲ್ಲ, ನಾವು ತಂದು ಈಗ ಒಂದು ಎರಡು ಮೂರು ತಿಂಗಳು ಆತ್ರಿ.
ಹಾಂ.
ಹೋಗ್ರಿ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ನಾವು ಈಗ.
Okay, A C, power steering, power window ಎಲ್ಲ ಇದಾವಾ?
ಹಾಂ, ಪವರ್ ಸ್ಟೀರಿಂಗ್ ಐತ್ರಿ, ಎ ಸಿ ಐತ್ರಿ.
ಹ್ಞೂ.
ಪವರ್ ಇಂದ ಇಲ್ಲ ರೀ.
ಪವರ್ ವಿಂಡೋ ಇಲ್ವಾ?
ಇಲ್ಲ ರೀ.
ಓಕೆ, ಈಗ ಗಾಡಿ ತೊಗೊಳೋರು ಹಂಗಾರೆ ಏನು ಖರ್ಚಿಲ್ವಾ?
ಏನು ರೀ, ಖರ್ಚು ಏನಿಲ್ಲ.
ಏನಿಲ್ಲ.
ಏನು ಖರ್ಚು.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಇದಾವಲ್ಲ ಒರಿಜಿನಲ್ಲು?
ಹಾಂ, ಅದಾವೆ ರೀ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು belagavi ಜಿಲ್ಲೆ ರಾಮದುರ್ಗ ತಾಲೂಕು ಚುಂಚನೂರು ರೀ.
belagavi ಜಿಲ್ಲೆ ರಾಮದುರ್ಗ ತಾಲೂಕು
ಚುಂಚನೂರು.
ಚುಂಚನೂರು.
ಹಾಂ ರೀ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಮೂರು ನಲ್ವತ್ತು ಹೇಳ್ತಾರೆ.
ಮೂರು ಲಕ್ಷ ನಲ್ವತ್ತು ಸಾವಿರ.
ಹಾಂ ರೀ.
ಕಡಿಮೆ ಅಂದರೆ?
ಇನ್ನೊಂದು ಸ್ವಲ್ಪ ಹೆಚ್ಚು ಮಾಡಿ ಕೊಡ್ತೀವಿ ರೀ.
ಕಮ್ಮಿ ಮಾಡ್ತೀರಾ?
ಹಾಂ ರೀ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದು.
ಸರಿ ಸರ್.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.